ಈಗಾಗಲೇ ಸರ್ಕಾರ ಗುತ್ತಿಗೆದಾರರಿಗೆ ಒಂದು ಕೆಲವೊಂದು ಆಶ್ವಾಸನೆಗಳನ್ನು ನೀಡಿ ಆ, ತಮ್ಮ ಆ, ಸರ್ಕಾರಿ ಕಾಮಗಾರಿಗಳನ್ನು ಪ್ರಾರಂಭಿಸಲು ಆದೇಶ ನೀಡಿತ್ತು ಆದೇಶ ನೀಡಿತ್ತು. ಅದರ ಜೊತೆಗೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಬಗ್ಗೆ ಆ, ಕೆಲವೊಂದು ಗೊಂದಲಗಳನ್ನು ನಿರ್ಮಾಣ ಮಾಡಿರುವ ಅಧಿಕಾರಿ ವರ್ಗಗಳು ಇದರಿಗ ಇದರಿಂದಾಗಿ ಗುತ್ತಿಗೆದಾರರು ಸಮಸ್ಯೆಗೀಡಾಗಿದ್ದಾರೆ. ಅದರ ಜೊತೆವಾಗಿ ಎಲ್ಲ ಇಲಾಖೆಗಳಲ್ಲಿ ಕೂಡ ಟ- ಟೆಂಡರ್ ಪದ್ಧತಿ ಟೆಂಡರ್ ಪದ್ಧತಿ ಟೆಂಡರ್ ಪದ್ಧತಿಯಲ್ಲಿ ಗುತ್ತಿಗೆಯನ್ನು ನೀಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲಿಯೂ ಎಸ್ ಸಿ, ಎಸ್ ಟಿ ಮತ್ತು ಹಿಂದುಳಿದ ಆ, ಗುತ್ತಿಗೆದಾರರಿಗೆ ಇದರಲ್ಲಿ ಭಾಗವಹಿಸಲು ಅನಾನುಕೂಲ ಆಗ್ತಾ ಇರುವುದು ಮತ್ತು ಕಷ್ಟ ಸಾಧ್ಯವಾಗ್ತಾ ಇದೆ. ಅದರ ವಿರುದ್ಧವಾಗಿ ಇಂದು ಗುತ್ತಿಗೆ ಕಾ ಬೆಳಗಾವಿ ಕಾರ್ಯನಿರತರ ಗುತ್ತಿಗೆದಾರರ ಸಂಘ ವತಿಯಿಂದ ಮಹಾನಗರ ಪಾಲಿಕೆ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಜೊತೆ ಬೆಳಗಾವಿ ಮಹಾನಗರ ಹಾಗೂ ವಿವಿಧ ವಿವಿಧ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸುತ್ತ ಕಾರ್ಯನಿರ್ವಹಿಸುತ್ತಿರುವ ಗುತ್ತಿಗೆದಾರರು ನಮ್ಮ ಜೊತೆ ಇದ್ದಾರೆ. ಅದ್ರ ಜೊತೆ ಈ ಆ, ಸಂಘಟನೆಯ ಪ್ರ- ಪ್ರಧಾನ ಕಾರ್ಯದರ್ಶಿ ಹಾಗೂ ಅಧ್ಯಕ್ಷರು ಕೂಡ ನಮ್ಮ ಜೊತೆ ಇದ್ದಾರೆ. ಏನ್ ಅವರ ಬೇಡಿಕೆ ಇದೆ ಅನ್ನೋದನ್ನ ನಾವು ಕೇಳೋಣ. ಸರ್, ಏನ ಏನ್ ಬೇಡಿಕೆ ಇದೆ ನಿಮ್ದು? ಯಾವ ರೀತಿ? ಆ,
ಸರ್, ಪ್ರಮುಖವಾಗಿ ನಮ್ಮದು ಬೇಡಿಕೆ ಇರ್ತಕ್ಕಂಥದ್ದು ಸ್ಥಳೀಯ ಗುತ್ತಿಗೆದಾರರೆಲ್ಲ ತಮ್ಮ ತಮ್ಮ ಉಪಜೀವನ ನಡೆಸುವಾಗ ಅನುಕೂಲ ಆಗಲಿ ಅಂತೇಳಿ ಈಗೇನು ಈ ಪೌರಾಡಳಿತ ಇಲಾಖೆಯಿಂದ ಪ್ಯಾಕೇಜ್ ಟೆಂಡರ್ಗಳು ಮಾಡಿದಾರಲ್ಲ, ಅದನ್ನು ರದ್ದುಪಡಿಸ್ಬೇಕಂತ ನಿಮ್ಗೆ ಸ್ಪಷ್ಟೀಕರಣ ಕೊಡ್ತೀನಿ. ಪ್ಯಾಕೇಜ್ ಟೆಂಡರ್ಸ್ ಅಂದ್ರೆ ಈಗ ಐವತ್ತೆಂಟು ವಾರ್ಡ್ಗಳದ ಮಹಾನಗರ ಪಾಲಿಕೆ ವ್ಯಾಪ್ತಿಯೊಳಗೆ ಐವತ್ತೆಂಟು ವಾರ್ಡಿಗೆ ಸಪ್ರೇಟ್ ಸಪ್ರೇಟ್ ಆಗಿ ಎಸ್ಟಿಮೇಟ್ ಮಾಡಿರ್ತಾರೆ. ಅವ್ರು ಸಪ್ರೇಟಾಗಿ ಎಸ್ಟಿಮೇಟ್ ಮಾಡಿದ್ದನ್ನ ಕ್ಲಬ್ ಮಾಡಿ, ಅಂದ್ರೆ ಒಂದು ಗೂಡಿಸಿ ಇಪ್ಪತ್ತೈದು ಮೂವತ್ತು ವಾರ್ಡ್ಗಳನ್ನ ಕೂಡಿಸಿ ಒಂದು ಟೆಂಡರ್ ಮಾಡಿ ದೊಡ್ಡ ಮೊತ್ತದ ಟೆಂಡರ್ ಆಗ್ತೈತಿ. ಅದ್ರದ್ದೆಲ್ಲ ವ್ಯವಹಾರ ಬೆಂಗಳೂರಿನಾಗ ಆಗ್ತೈತಿ. ಅದೇ ಅದ್ರ ಬದಲಾಗಿ ಒಂದೊಂದು ಕೋಟಿದಾಗಲಿ ಎಂಬತ್ತು ಲಕ್ಷದ ವಾರ್ಡ್ ವಾರ ಎಷ್ಟು ಬರ್ತೈತೆ, ಒಂದು ವಾರ್ಡ್ ಚಿಕ್ಕದಿರ್ತದ, ಒಂದು ವಾರ್ಡ್ ದೊಡ್ಡದಿರ್ತದ. ದೊಡ್ಡದು ಚಿಕ್ಕದು ಟೆಂಡರ್ ಆದಾಗ ಇಲ್ಲಿ ಸ್ಥಳೀಯ ಗುತ್ತಿಗೆದಾರರಿಗೆ ಕೆಲಸ ಸಿಗ್ತದ ಮತ್ತು ಅತಿ ಸ್ಪೀಡ್ ಆದ ಕ ಅವಧಿ ಒಳಗೆ, ನಿಗದಿತ ಅವಧಿಯೊಳಗೆ ಕೆಲಸಗಳು ಮುಗಿತಾವ. ಕ್ವಾಲಿಟಿ ಮತ್ತು ಸ್ಥಳೀಯರು ಇರೋದ್ರಿಂದ ನೀವು ಅವ್ರನ್ನ ಹೊಳ್ಳಿ ಪ್ರಶ್ನೆ ಮಾಡ್ಬೋದು, ಕ್ವಶನ್ ಮಾಡ್ಬೋದು ಕ್ವಾಲಿಟಿ ಬಗ್ಗೆ. ಈಗ ದೊಡ್ಡ ಕಾಂಟ್ರಾಕ್ಟರ್ ಎಲ್ಲಿಂದನೋ ಬಂದು ಐವತ್ತು ಕೋಟಿ ಕೆಲಸ ತೊಗೊಂಡು ಬರ್ತಾನೆ, ಅವನು ಸಬ್ ಕಾಂಟ್ರಾಕ್ಟ್ ಕೊಟ್ಟು ಕೆಲಸ ಮಾಡ್ತಾನೆ. ಇದು ಮೇಲೆ ಇಲಾಖೆ ವತಿಯಿಂದ ಇಲಾಖೆ ಸಚಿವರು ಮಾಡಿದಂಥ ಹುನ್ನಾರ ಐತಿ, ಅವ್ರು ಏನೋ ದುರುದ್ದೇಶ ಐತಿ ಅಂತ ನೇರವಾಗಿ ನಾವು ಆರೋಪ ಮಾಡಿ ಇವತ್ತಿಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಾವು ನಗರ ಪಾಲಿಕೆ, ಮಹಾನಗರ ಪಾಲಿಕೆ ಕಮಿಷನರ್ ಮೇಡಮ್ ಅವ್ರಿಗೂ ಈಗ ಮನವಿ ಕೊಟ್ಟ ಅವರಿಗೆಲ್ಲ ಹೇಳಿದ್ದೇವೆ. ಈ ಇಲಾಖೆ ಸಚಿವರ ಜೊತೆ ಮಾತಾಡಿ ಪ್ಯಾಕೇಜ್ ಪದ್ಧತಿ ರದ್ದಾಗಬೇಕು. ಈಗ ಕರೆದಿರ್ತಕ್ಕಂಥ ಟೆಂಡರು ಇಪ್ಪತ್ತೈದು ಸೆಪ್ಟೆಂಬರ್, ಈಗ ಬರೋ ನಾಲ್ಕೈದು ದಿನದಲ್ಲಿ ಅವತ್ರದ ಟೆಂಡರ್ ಪ್ರಕ್ರಿಯೆ ಜರುಗೋದಿದೆ. ಅದನ್ನು ತುರ್ತಾಗಿ ತಡೆ ಹಿಡಿದು ಸಣ್ಣ ಕಾಂಟ್ರಾಕ್ಟರ್ಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಂಡಿದ್ದೇವೆ ಮೇಡಮ್ ಅವ್ರಿಗೆ. ಇನ್ನೊಂದು ವಿಷಯ ತಮ್ಗೆ ಹೇಳ್ಬೇಕು ಅಂತಂದ್ರೆ, ಸರ್ಕಾರದನ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆದೇಶ ಆಗೈತಿ, ಕಾಮಗಾರಿಗಳನ್ನ ಒಂದುಗೂಡಿಸಿ ಒಂದು ಕೋಟಿಗಿಂತ ಹೆಚ್ಚಿನ ಮೊತ್ತದ ಕಾಮಗಾರಿಗಳನ್ನ ಪ್ಯಾಕೇಜ್ ಮಾಡಬಾರ್ದು ಅಂತೇಳಿ ಒಂದು ಕಡೆ ಆದೇಶ ಐತಿ. ಇನ್ನೊಂದು ಕಡೆ ಅದೇ ಸರ್ಕಾರ ಏನು ವಿನಾಯಿತಿ ಕೊಟ್ಟೈತಂದ್ರೆ, ಒಂದು ಕೋಟಿ ತನಕನೂ ಎಸ್ ಸಿ ಎಸ್ ಟಿ ಕಾಂಟ್ರಾಕ್ಟರ್ಸ್ಗೆ ಮತ್ತು ಪ್ರವರ್ಗ ಒಂದು ಮತ್ತು ಎರಡು ಎ ಕಾಂಟ್ರಾಕ್ಟರ್ಗಳಿಗೆ ವಿನಾಯಿತಿ ಕೊಟ್ಟಿದ್ದೀವಿ. ಒಂದು ಕೋಟಿವರೆಗಿನ ಕಾಂಟ್ರಾ ಇದರಲ್ಲಿ ಟೆಂಡರ್ಗಳಲ್ಲಿ ಅವರು ಸರಳವಾಗಿ ಭಾಗವಹಿಸಬಹುದು ಅಂತ ಒಂದು ಕಡೆ ಅವ್ರು ನಮಗೆ ಸರ್ಕಾರಿ ಆದೇಶ ಮಾಡ್ಯಾರ. ರಾಜ್ಯ ಪತ್ರದಲ್ಲೂ ಸಹಿತ ಘೋಷಣೆ ಆಗೈತೆ ಅದು. ಮತ್ತೆ ಈ ಕೈಲಿ ಏನ್ ಮಾಡ್ತಾರೆ, ಎಲ್ಲಾ ಕಾಮಗಾರಿಗಳನ್ನ ಒಂದು ಕೋಟಿಗಿಂತ ಮೇಲ್ಪಟ್ಟು ಕರೆದ ಈ ಎಲ್ಲಾ ಪರಿಶಿಷ್ಟ ಜಾತಿ ಪಂಗಡದ ಕಾಂಟ್ರಾಕ್ಟರ್ಗಳನ್ನ ಟೆಂಡರ್ ಪ್ರಕ್ರಿಯೆಯಿಂದ ಹೊರಗಿರ್ತಕ್ಕಂಥ ಈ ಪ್ರಕ್ರಿಯೆ ಇವರು ಮಾಡ್ತಾ ಇದ್ದಾರೆ. ಇದನ್ನು ವಿರೋಧ ಮಾಡಿ ನಾವೆಲ್ಲಾ ಸಮಾಜದ ನಮ್ಮ ಗುತ್ತಿಗೆದಾರದೀವಿ, ನಾವು ಎಲ್ಲಾ ಜಾತಿ ಜನಾಂಗದ ಗುತ್ತಿಗೆದಾರದೀವಿ. ಒಂದು ಸಂಘಟನೆ ರೂಪದಲ್ಲಿ ನಾವು ಎರಡು ವರ್ಷದಿಂದ ಸಂಘಟನೆ ಮಾಡ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಸಂಘಟನೆಯಿಂದ ನಮ್ದು ವಿನಂತಿ ಒಂದೇ ಒಂದು ಏನಂತಂದ್ರೆ, ಈಗ ಸದ್ಯಕ್ಕೆ ನಮ್ಮ ಪ್ಯಾಕೇಜ್ ಟೆಂಡರ್ಗಳು ರದ್ದುಪಡಿಸ್ಬೇಕು. ಎರಡನೇದು, ಕಳೆದ ಎರಡು ಮೂರು ವರ್ಷಗಳಿಂದ ನಮ್ಮಲ್ಲಿ M G N V Y ಅಂತ ಬರ್ತದೆ, ಮಹಾತ್ಮ ಗಾಂಧಿ ನಗರ ವಿಕಾಸ್ ಯೋಜನೆ. ಆ ವಿಕಾಸ್ ಯೋಜನೆ ಒಳಗಾಗ್ಲಿ, ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆ ಒಳಗೆ ಎರಡು ಮೂರು ಮತ್ತು ನಾಲ್ಕನೇ ಹಂತ ಒಳಗಾಗ್ಲಿ, ಹದಿನೈದನೇ ಹಣಕಾಸು ಯೋಜನೆ ಆಗಲಿ, ಯಾವುದು ಪೇಮೆಂಟ್ ಕೊಟ್ಟಿಲ್ರಿ. ಇಲ್ಲಿ ಕಾಂಟ್ರಾಕ್ಟರ್ ಬಂದ್ರೆ ತೀರಾ ಅನುಚಿತವಾಗಿ ವರ್ತನೆ ಮಾಡ್ತಾರೆ ಇಲ್ಲಿ ಅಕೌಂಟ್ಸ್ ಬ್ರಾಂಚ್ನಾಗೆಲ್ಲ, ಮಹಾನಗರ ಪಾಲಿಕೆ ಒಳಗೆ. ಅವರು ತಮ್ಮ ಧೋರಣೆಯನ್ನು ತಿದ್ಕೋಬೇಕು. ಯಾಕಂದ್ರೆ ಅವ್ರಿಗೆ ಪ್ರತಿ ತಿಂಗಳು ಸಂಬಳ ಬರ್ತದೆ, ನಮಗೆ ಪ್ರತಿ ತಿಂಗಳು ಪೇಮೆಂಟ್ ಬರೋಲ್ಲ. ನಮ್ಮ ಕುಟುಂಬಗಳನ್ನ ಸಾಕ್ಬೇಕಾದ್ರೆ ನಾವು ಸಾಲ ಸೋಲ ಮಾಡಿ ಅಲ್ಲಿ ಇಲ್ಲಿ ನಮ್ಮ ಬಂಗಾರದ ಒಡವೆಗಳನ್ನ ಒತ್ತೆ ಇಟ್ಟು ನಾವು ಕೆಲಸ ಕಾರ್ಯಗಳು ಮಾಡಿರ್ತೀವಿ. ಪೇಮೆಂಟ್ ಬರಲಿಲ್ಲ ಅಂದ್ರೆ ನಮ್ಮ ಸಂಸಾರ ಹೆಂಗೆ ನೀಗಿಸೋದು? ಮಾಧ್ಯಮದವ್ರು ನೀವೇ ಹೇಳ್ರಿ. ನಿಮ್ಮ ಮೂಲಕ ನಾವು ಸರ್ಕಾರದ ಮೇಲೆ ಒತ್ತಡ ಏನು ತರ್ತೀನಿ, ನಾವು ಕಾಮಗಾರಿ ನಿರ್ವಹಣೆ ಮಾಡಿರ್ತೀವಲ್ಲ, ಕಾಮಗಾರಿ ನಿರ್ವಹಣೆ ಮಾಡಿದ್ರೆ ನೀವು ನಿಮ್ಮ ಬಜೆಟ್ನಾಗ ಅದನ್ನ ಮೀಸಲಾಗಿ ಇಟ್ಕೊಂಡು ತುರ್ತಾಗಿ ಕಾಮಗಾರಿ ಸರಿಯಾಗಿತ್ತು ಅಂದ್ರೆ ವರದಿ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ನಮ್ಮ ಪೇಮೆಂಟ್ ಕೊಡಬೇಕು ಅಂತೇಳಿ ನಾವು ಸರ್ಕಾರದ ಮೇಲೆ ನಿಮ್ಮ ಮೂಲಕ ಒತ್ತಡ ಹಾಕ್ತಾ ಇದ್ದೀವಿ.
ಸರಿ, ತಮ್ಮ ಹೆಸರು?
ನನ್ನ ಹೆಸರು ಚಂದ್ರಶೇಖರ್ ಜೋನಿ ಅಂತೇಳಿ.
ಸರ್, ಅಧ್ಯಕ್ಷರು ತಮ್ಮ ಹೆಸರು ಹೇಳ್ಬೇಕು.
ಹಾಂ ರೀ, ರಾಜು ಪದ್ಮಣ್ಣವ್ರು ಅಂತ.
ಸರ್, ಇವಾಗ ಈಗಷ್ಟೇ ನೀವು ಸರ್ಕಾರಕ್ಕೆ ಒಂದು ಈಗಾಗಲೇ ಒಂದು ಪ್ರತಿಭಟನೆ ಮೂಲಕ ತಮ್ಮ ಮನವಿಯನ್ನ ನೀಡ್ತಾ ಇದ್ದೀರಿ. ಯಾವ ರೀತಿ ನಿಮ್ಮ ಸರ್ಕಾರದ ಭರವಸೆ ತಮ್ಗೆ ಬೇಕಾಗಿದೆ?
ಈಗ ಪ್ಯಾಕೇಜ್ ನೂರ ಇಪ್ಪತ್ತೈದು ಕೋಟಿ ಮಹಾತ್ಮ ನಗರ ಯೋಜನೆ ಟೆಂಡರ್ ಕರೆದಿದ್ದಾರೆ. ನಲ್ವತ್ತು ಕೋಟಿ ಇಪ್ಪತ್ತು ಕೋಟಿ ಟೆಂಡರ್ ಮಾಡಿದಾರಲ್ಲ, ಅವನು ನಾವು ಕ್ಯಾನ್ಸಲ್ ಮಾಡಿ ಅವ್ರು ಏನು ಅಂದಾಜು ಪತ್ರಕ್ಕೆ ಐವತ್ತೆಂಟು ವಾರ್ಡ್ ಮಾಡಿದಾರ, ಐವತ್ತು ಲಕ್ಷ ಒಂದು ಕೋಟಿ ಏನು ಎಸ್ಟಿಮೇಟ್ ಮಾಡಿದಾರ, ಅದರ ಪ್ರಕಾರ ಟೆಂಡರ್ ಮಾಡಿದ್ರಿ. ಒಂದು ನೂರ ಇಪ್ಪತ್ತೈದು ಕೋಟಿ ಅಂದ್ರೆ ನೂರ ಇಪ್ಪತ್ತೈದು ಜನ ಕಾಂಟ್ರಾಕ್ಟರ್, ನೂರ ಐವತ್ತು ಜನ ಕಾಂಟ್ರಾಕ್ಟರ್ ಬರ್ತಾರ. ಅದಕ್ಕೆ ಹಿಂದೆ ಒಬ್ಬೊಬ್ಬ ಕಾಂಟ್ರಾಕ್ಟರಿಂದ ಹತ್ತು ಹದಿನೈದು ಜನ ಲೇಬರ್ಸ್ ಇರ್ತಾರ, ಡ್ರೈವರ್ಸ್ ಇರ್ತಾರ, ಎಲ್ಲರಿಗೂ ಹೊಟ್ಟೆ ತುಂಬ್ತದ. ಇಲ್ಲಿ ಒಂದು ಕಮ್ಮಿ ಕಮ್ಮಿ ಒಂದು ಸಾವಿರ ಜನ ಕಾಂಟ್ರಾಕ್ಟರ್ಸು ಎಲ್ಲರೂ ನಮ್ಮ ಬೆಳಗಾವಿ ಸ್ಟೇಟ್ ಎರಡು ಸಾವಿರದ ಐದುನೂರು ಜನ ಕಾಂಟ್ರಾಕ್ಟರ್ ಅದಾರ ಬೆಳಗಾವಿ ಡಿಸ್ಟಿಕ್. ಅವರು ಎಲ್ಲರಿಗೂ ಅನುಕೂಲ ಆಗ್ತದ. ಲೇಬರ್ಸು ಖಾಲಿ ಅದಾರ, ಕಾಂಟ್ರಾಕ್ಟರ್ಸು ಖಾಲಿ ಅದಾರ.
ಇಲ್ಲ, ಇವಾಗ ಇದು ರಾಜ್ಯ ಸರ್ಕಾರದ ಸಚಿವರುಗಳ ಮಟ್ಟದಲ್ಲಿ ನಡೆಯುವಂತ ಇದೊಂದು ಟೆಂಡರ್ ಪ್ರಕ್ರಿಯೆ ಅಂತಂತದ್ದು ಸರ್ಕಾರ ಮಟ್ಟದಲ್ಲಿ ಕಾರ್ಯದರ್ಶಿ ಮಟ್ಟದಲ್ಲಿ ನಡೆಯುವಂತ.
ಹೌದು
ಈಗ ನೀವು ಕಾರ್ಯದರ್ಶಿ ಈಗಾಗಲೇ ನಿಮ್ಮ ಬೇಡಿಕೆಯನ್ನ ಸರ್ಕಾರ ಜೊತೆ ಈ ವಿಷಯ ಬಗ್ಗೆ ಏನಾದ್ರೂ ಚರ್ಚೆ ಮಾಡಿದಿರಾ, ಅಥವಾ ಯಾರ ಎಲ್ಲಾ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಒಂದು ಇದು ಗುತ್ತಿಗೆಗಳ ಕೆಲಸ ಕಾರ್ಯನಿರ್ವಹಿಸ್ತಾರೆ.
ಹೌದು
ಯಾವ ಇಲಾಖೆಗಳ ಜೊತೆ ನೀವು ಕೆ- ಕೆ- ಏನು ತಮ್ಮ ಚರ್ಚೆ ನಡೆದಿರಿ, ಸಚಿವರುಗಳಿಗೆ ತಮ್ಮ ಮನವಿ ನೀಡಿದಿರಿ?
ಈಗ ನಾವು ಭೈರತಿ ಸುರೇಶ್ ಅವರಿಗೆ, ನಗರ ಸಚಿವರಿಗೆ ಮನೆಗೆ ಹೋಗಿ ಭೇಟಿಯಾಗಿದ್ದೀವಿ. ಸರ್, ಒಂದೊಂದು ಕೋಟಿ ಎಸ್ಟಿಮೇಟ್ ಅದ, ಐವತ್ತು ಲಕ್ಷ ಅದಾವ, ಆ ರೀತಿ ನೀವು ಎಸ್ಟಿಮೇಟ್ ಟೆಂಡರ್ ಕರೀರಿ. ಇಲ್ಲ, ಏಯ್ಟಿ ಫೈವ್ ಪರ್ಸೆಂಟ್ ನಮ್ಗೆ ಇದು ಕೊಟ್ಟಾರ ಲೋನ್, ಅವರೆಲ್ಲ ಗೈಡ್ಲೈನ್ಸ್ ಅಂದರು. ಗೈಡ್ಲೈನ್ಸ್ ಒಳಗೆ ನಲ್ವತ್ತು ಕೋಟಿ ಇಪ್ಪತ್ತು ಕೋಟಿ ಮಾಡ್ಬೇಕಂದ್ರೆ ಗೈಡ್ಲೈನ್ಸ್ ಇಲ್ಲ. ಅವ್ರು ಸುಮ್ಮನೆ ನಮಗೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಮತ್ತು I A S officer public ಸಾಹೇಬರು, ಬಡಾಳಿತ ಡೈರೆಕ್ಟರ್ ಅವರು, ಅವ್ರಿಗೂ ಹೇಳಿವಿ ನಲ್ವತ್ತು ಕೋಟಿ ಇಪ್ಪತ್ತು ಕೋಟಿ ಮಾಡೋದು ನಾವೇನು ಡೈರೆಕ್ಷನ್ ಕೊಟ್ಟಿಲ್ಲ ಅಂದರು. ನಾವು ಸಚಿವರಿಗೆ ಭೇಟಿಯಾಗೀವಿ, ನಾವು ಡೈರೆಕ್ಟರ್ಸ್ ಭೇಟಿಯಾಗೀವಿ ರೀ, ಅಧ್ಯಕ್ಷ ನಮ್ಮ ಸಚಿವ ನಮ್ಮ ಆಯುಕ್ತರಿಗೆ ಭೇಟಿಯಾಗೀವಿ, ನಾವು ಚೀಫ್ ಇಂಜಿನಿಯರ್ಗೂ ಭೇಟಿಯಾಗೀವಿ. ಅವ್ರು ನಾವು ನಮ್ಮದು ಗೈಡ್ಲೈನ್ಸ್ ಇದೆ ಐದು ಕೋಟಿ ಮಾಡ್ಬೇಕಂತೇಳಿ, ಒಂದು ಕೋಟಿ ಎಸ್ಟಿಮೇಟ್ ಮಾಡಬೇಕು, ಐದು ಕೋಟಿ ಪ್ಯಾಕೇಜ್ ಮಾಡ್ಬೇಕು ಅನ್ನೋದು. ಇದು ನಾವು ಇದು ದೊಡ್ಡ ಪ್ಯಾಕೇಜ್ ನಮ್ಮದಿಲ್ಲ, ಆ ಸರ್ಕಾರ ಮಾಡಿದಿಲ್ಲ ಆಗೈತೆ ಅಂದರು. ಸಚಿವರು ಕೇಳ್ರೆ ಅದು ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ, ಏನು ಮಾಡ್ಲಿಕ್ಕೆ ಬರಂಗಿಲ್ಲ ಅಂತಾರೆ. ಕ್ಯಾಬಿನೆಟ್ ಅಪ್ರೂವಲ್ ಮಾಡಿದವ್ರ ಇವರು, ಇವ್ರು ಮನಸ್ಸು ಮಾಡಿದ್ರೆ ಎಲ್ಲ ನೂರ ಐವತ್ತು ಇಪ್ಪತ್ತೈದುವರೆಗೆ ನೂರ ಇಪ್ಪತ್ತೈದು ಟೆಂಡರ್ ಕರಿಬೋದು. ಅದು ನಮಗೆ ಮನವಿ ಇದೆ ಅಷ್ಟೇ ನಮ್ಮದ್ರ.
ಓಕೆ.
ಮತ್ತೆ ಎಮ್ ಜಿ ಎನ್ ನಾವು ಪೇಮೆಂಟ್ ಮಾಡ್ತೀವಿ ಅಂತೇಳಿ ಯಾರು ಒಂದು ಒಂದೂವರೆ ತಿಂಗಳಲ್ಲಿ ಅದರ ಪ್ಯಾಕೇಜ್ ಮಾತ್ರ ಅವ್ರು ಹಠ ಹಿಡಿತಾ ಇದಾರೆ. ನಾವು ಪ್ಯಾಕೇಜ್ ಅನ್ನು ಮಾಡಂಗಿಲ್ಲ ಅಂತೇಳಿ ಸಚಿವರು ಹಠ ಹಿಡಿದ ದುರಂಕಾರದಿಂದ ಅವರ ಹಠ ಹಿಡೋದು ನಮಗೆ ದುರಂಕಾರದಿಂದ ಮಾತಾಡಿದಾರೆ ನಮ್ಗೆ ಮೊನ್ನೆ. ನಾವು ಪ್ಯಾಕೇಜ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗಲ್ಲ ನಮ್ಮ ಭೈರತಿ ಸುರೇಶ್ ನಗರಾಜ ಸಚಿವರು.
ಯಾವ ಸಚಿವರು?
ಮತ್ತೆ ಈ ಕೋರ್ಟಿಗೆ ಹೋಗ್ತೇವೆ ಅಂದ್ರೆ ಕೋರ್ಟಿಗೆ ಹೋಗ್ರಿ ಅಂತ ಹೇಳ್ಯಾರ. ಅದಕ್ಕೆ ನಾವು ಕೋರ್ಟಿಗೂ ಆಲ್ರೆಡಿ ಹೋಗೇವಿ, ಅಲ್ಲೂ ನಮಗೆ ನ್ಯಾಯ ಸಿಗ್ತೈತೆ ಅಂತ ಭರವಸೆ ಇದೆ.
ಓಕೆ, ಹಾಗಾದ್ರೆ ನೀವು ಈ ಪ್ರತಿಭಟನೆ ಹಮ್ಮಿಕೊಳ್ಳೋ ಕಾರಣ?
ನಾವೀಗ ಪ್ಯಾಕೇಜ್
ಈ ಕೋರ್ಟಿಗೆ ಹೋದ್ರೆ ನ್ಯಾಯಾಲಯದಲ್ಲಿ ನೀವು ಇವಾಗ ನಿಮ್ಮ ಮೊರೆ ನಿಮ್ಮ ನ್ಯಾಯ ಕೇಳಿ ಮೊರೆ ಹೋಗಿದ್ದೀರಿ, ಈಗ ಪ್ರತಿಭಟನೆದ ಅರ್ಥ ಏನು?
ಹಾಂ, ಅಂದ್ರೆ ಈಗ ಆಲ್ರೆಡಿ ಟೆಂಡರ್ ಕರೆದಿದ್ದಾರೆ. ಅದು ಇವು ಎಂಟು ತಾರೀಕು ಟೆಂಡರ್ ಇದ್ವು ಎರಡು, ಅವು ಟೆಂಡರ್ ಆಲ್ರೆಡಿ ಹಾಕಿದಾರೆ.
ಹ್ಮ್
ಈಗ ಇಪ್ಪತ್ತೈದು ತಾರೀಕು ತಾರೀಕು ಟೆಂಡರ್ ಅದಾವ್ರಿ, ಅವು ನಾವು ಕ್ಯಾನ್ಸಲ್ ಮಾಡ್ಬೇಕ್ರಿ. ಇಲ್ಲಾಂದ್ರೆ ಮತ್ತೆ ಟೆಂಡರ್ ಹಾಕಿದ್ರೆ ಓಪನ್ ಮಾಡಿ ಅವನ್ನ ಆರ್ಡರ್ ಕೊಟ್ಟರೆ ಏನು ಮಾಡ್ಲಿಕ್ಕೆ ಆಗಲ್ಲ. ಮತ್ತೆ ನ್ಯಾಯಾಲಯ ಸ್ವಲ್ಪ ಲೇಟ್ ಆಯ್ತಂದ್ರೆ ನಮ್ಮದು ಇದು ಹೋಗಿಬಿಡ್ತದೆ.
ನ್ಯಾಯಾಲಯದಲ್ಲಿ
ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ನ್ಯಾಯದಾನ ವಿಳಂಬ ಆಯ್ತು ಅಂತಂದ್ರ ಅಷ್ಟರೊಳಗೆ ಟೆಂಡರ್ ಪ್ರಕ್ರಿಯೆ ಮುಗಿಸ್ಬಿಡ್ತಾರೆ. ನಾವು ಆ ಕಡೆ ನ್ಯಾಯಾಲಯದ ಬಾಗಿಲನ್ನು ತಟ್ಟಿದೀವಿ, ಈ ಕಡೆ ಕಮಿಷನರ್ಗಾಗ್ಲಿ ಸಚಿವರಿಗೆ ವಿನಂತಿನೂ ಮಾಡ್ಕೊಂಡಿವಿ. ಸರ್ಕಾರ ಮನಸ್ಸು ಮಾಡಿದ್ರೆ ಆ ಸಣ್ಣ ಸಣ್ಣ ಗುತ್ತಿಗೆದಾರನ ಬದುಕಿಸ್ಬೋದು. ಈ ವಿನಂತಿ ಐತಿ. ನಮ್ಮ ಪ್ರಯತ್ನ ನಾವು ಅಂದ್ರೆ ನೀರಾಗ ಬಿದ್ದೇವು ಅಂದ್ಕೊಳ್ಳಿ ಕೈಕಾಲು ಬಡಿಯಬೇಕ್ರಿ. ಆ ಕಡೆ ನ್ಯಾಯಾಲಯದ ಬಾಗಿಲನ್ನು ಬಡ್ದೇವಿ, ಅದು ವಿಳಂಬ ಆಯ್ತು ಅಂದ್ರೆ ಇವ್ರಾರ ಮಾಡಿಕೊಡ್ಲಿ ಅನ್ನೋ ಒಂದು ಆಶಾಭಾವನೆಯಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಇದು ಇದಾಗಿತ್ತು. ಸರ್ಕಾರ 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 ಈಗ ಬಡ ಮತ್ತು ಏನು ಸಣ್ಣ ದ- ಗುತ್ತಿಗೆದಾರರದಾರ ಅವರನ್ನು ಬದುಕಿಸುವ ಸಲುವಾಗಿ ಕಾರ್ಯನಿರ್ವಹಿಸಬೇಕಾಗಿತ್ತು. ಇವರು ಮಾಡಿರುವಂತ ಏನು ಆಶ್ವಾಸನೆಗಳು, ಸರ್ಕಾರ ಮಾಡಿರುವಂತ ಆಶ್ವಾಸನೆಗಳ ಆಧಾರದ ಮೇಲೆ ಬಡ ಮತ್ತು ಸ- ಸಣ್ಣ ಗುತ್ತಿಗೆದಾರರು ಕಾರ್ಯನಿರ್ವಹಿಸ್ತಾ ಇದ್ರು. ಅದರಲ್ಲಿಯೂ ಕೂಡ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಾಗಿರ್ಬೋದು, ಅವರನ್ನ ತುಳಿಯುವ ಮತ್ತು ಅವರನ್ನ ಈ ಪ್ರಕ್ರಿಯೆಯಿಂದ ಬಜ ಆ, ಏನು ಹೊರಗಿಡುವ ಹೊನ್ನಾರವನ್ನ ರಾಜ್ಯ ಸರ್ಕಾರ ಮತ್ತು ಸಚಿವರುಗಳು ಮಾಡ್ತಾ ಇದಾರ. ಜಾನ ನಡಿಗೆ ಸರ್ಕಾರ ನಡೀತಾ ಇದೆ. ಇದರಿಂದ ಮತ್ತೆ ಜಾತಿ ರಾಜಕಾರಣ, ಜಾತಿ ಲೆಕ್ಕಾಚಾರಗಳನ್ನ ಈ ವ್ಯವಸ್ಥೆಯಲ್ಲಿ ಟೆಂಡರ್ ವ್ಯವಸ್ಥೆಗಳಲ್ಲಿ ಮಾಡಲಾಗ್ತಾ ಇದೆ ಅನ್ನೋದನ್ನ ಈ ಗುತ್ತಿಗೆದಾರರ ಒಂದು ದೂರಾಗಿದೆ. ಸರ್ಕಾರ ಯಾ ಆ, ಕ್ರಮ ಇದನ್ನ ನೋಡ್ಲಿದೆ ಮತ್ತು ಸಚಿವರುಗಳು ನೀವೇ ಇವರ ನಿಮ್ಮ ಸರ್ಕಾರಿ ಗುತ್ತಿಗೆದಾರಗಳನ್ನ ನೀವೇ ಸ್ಪಂದಿಸಲಿಲ್ಲ ಅಂತಂದ್ರೆ ಮತ್ಯಾರು ಸ್ಪಂದಿಸಲಿದ್ದಾರೆ ಸಚಿವರೇ? ನೀವು ಇದ್ರ ಕಡೆ ಗಮನ ಹರಿಸಬೇಕು ಮತ್ತು ಇವರ ಸಮಸ್ಯೆಗಳನ್ನ ಬಗೆಹರಿಸಬೇಕನ್ನುವಂಥದ್ದನ್ನ ಕೂಗನ್ನ ಇಲ್ಲೇ ಬೆಳಗಾವಿ ಮಹಾನಗರ ಪಾಲಿಕೆ ಆವರಣದಿಂದ ಕೂಗು ಕೊಡ್ತಾ ಇದ್ದಾರೆ. ಇದಕ್ಕೆ ಸ್ಪಂದಿಸಬೇಕಂತದ್ದು ಸರ್ಕಾರ ಇದಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಳಿದೆ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.